Hi friends, welcome to my channel. ಇವತ್ತಿಂದ ನಾನು ಒಂದು ತಿಂಗಳು ಬೆಂಗಳೂರಲ್ಲಿರಲ್ಲ, ಬೇರೆ ಊರಲ್ಲಿದ್ದೀನಿ. ಸೊ ಅಲ್ಲಿದು ವಿಡಿಯೋ ಇದು ಮಾಡ್ತಾ ಇರೋದು. ಅಲ್ಲಿ ನನ್ನ ರುಟೀನ್ ಹೇಗಿರುತ್ತೆ ಅಂತ ಇವತ್ತು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬೆಳಗ್ಗೆನೇ ಟಿಫನ್ಗೆ ಇವತ್ತು ಇಡ್ಲಿ ಮತ್ತು ಇದ್ಕಿದ ಬೇಳೆ ಸಾಂಬಾರು ಮಾಡಿದ್ದೀನಿ. ಇಲ್ಲಿದ್ದರೆ ಊರಲ್ಲಿದ್ದರೆ ಹೊರಗಡೆ ನಾನು ಸಾಮಾನ್ಯವಾಗಿ ಹೆಚ್ಚು ಆಚೆ ಹೋಗೋದೇ ಇಲ್ಲ, ಮನೆಯಲ್ಲೇ ಇರೋದು. ಸೊ ಹಾಗಾಗಿ ಮನೆಯಲ್ಲಿ ಒಂದು ಸ್ವಲ್ಪ ದಿನ ಡೈಲಿ ವ್ಲಾಗಿಗೆ ಹಾಕ್ತೀನಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ಸೊ ಇಲ್ಲಿ ಇರೋಷ್ಟು ದಿನ ಇಲ್ಲಿ ನಂದು ಲೈಫ್ ಸ್ಟೈಲ್ ವೀಡಿಯೋ ಮಾಡ್ತೀನಿ. ಎಲ್ಲರೂ ನಿಮ್ಗೆ ಇಷ್ಟ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಮಾರ್ನಿಂಗೇ ಇನ್ನೂ ಇಲ್ಲೆಲ್ಲನೂ ಅವರೆಕಾಯಿ ಫ್ರೆಶ್ ಆಗಿರೋದು ಸಿಗುತ್ತೆ. ಬೆಂಗಳೂರಲ್ಲಾದರೆ ಸೀಸನ್ ಮುಗೀತಿದ್ದಂಗೆ ಅವರೆಕಾಯಿ ಕೂಡ ಅಷ್ಟು ಸಿಗೋದಿಲ್ಲ. ಇಲ್ಲಾದರೆ ಬೇರೆ ಹಳ್ಳಿಗಳಲ್ಲಾದರೆ ಅವರೆಕಾಯಿ ಇನ್ನೂ ಬರ್ತಾ ಇದೆ, ಇನ್ನೂ ಸಿಗ್ತಾ ಇದೆ. ಮತ್ತು ತುಂಬ ಟೇಸ್ಟಿಯಾಗಿ ಸೊಗಡಾಗಿ ಕೂಡ ಇರುತ್ತೆ. ಇಡ್ಲಿಗೆ ಇದ್ಕದ ಬೇಳೆ ಸಾಂಬಾರು ಬೆಸ್ಟ್ ಕಾಂಬಿನೇಷನ್. ಸೊ ಹಾಗಾಗಿ ಇಲ್ಲೆಲ್ಲರೂ ಇಷ್ಟಪಡ್ತಾರೆ, ನಾನು ಅದನ್ನೇ ಮಾಡಿದ್ದೆ. ಇಲ್ಲಿ ಬೆಳಗ್ಗೆನೇ ಟಿಫನ್ನು ನಮ್ಮ ಯಜಮಾನ್ರಿಗೆ ಸರ್ವ್ ಮಾಡ್ತಾ ಇದ್ದೀನಿ, ಕೊಟ್ಟು ಬರ್ತೀನಿ. ಅವರು ಟಿಫನ್ ಮಾಡ್ಕೊಂಡು ಹೋದರು. ನಾನು ಸ್ನಾನ ಮಾಡಿಕೊಂಡು ನೆಕ್ಸ್ಟ್ ಇನ್ನೊಂದು ಸತಿಗೆ ಇಡ್ಲಿ ಬೇಯಕ್ಕೆ ಇಟ್ಟಿದ್ದೀನಿ ನೋಡಿ. ಆ ಕಡೆ ಬಿಸಿನೀರು ಕೂಡ ಕಾಯೋಕ್ಕೆ ಇಟ್ಕೊಂಡಿದ್ದೀನಿ. ಕಿಚನ್ ಎಲ್ಲ ಹೀಗೆ ಇರೋದು ಇಲ್ಲಿ, ಹಳೆಯ ಕಾಲದ್ದು, ಸುಮಾರೊಂದು ಮೂವತ್ತು ನಲ್ವತ್ತು ವರ್ಷದ ಹಿಂದಿಂದು ಮನೆ ಇದು. ಇದು ಇಡ್ಲಿ ಬ್ಯಾಟರ್ ಇಷ್ಟು ಮಿಕ್ಕಿದೆ, ರಾತ್ರಿಗೆ ಇದರಲ್ಲೇ ದೋಸೆ ಮಾಡ್ಕೊಬೇಕು. ಈಗ ನಮಗೆ ಎಲ್ಲ ಇಡ್ಲಿ ಮಾಡ್ಕೊಂಡಿದ್ದೀನಿ. ಇವತ್ತು ಇಕ್ಕದ ಬೇಳೆ ಸಾಂಬಾರು ನೋಡಿ, ಎಷ್ಟು ಮಾಡಿದ್ರೂ ಅದು ಹೆಚ್ಚಿಗೆ ಮಾಡಿದ್ರೂ ಒನ್ ಟೈಮ್ಗೆ ಬೇಗ ಖರ್ಚಾಗೋಗುತ್ತೆ, ಖಾಲಿ ಆಗೋಗುತ್ತೆ. ಮಧ್ಯಾಹ್ನ ಮೋಸ್ಟ್ಲಿ ಮಧ್ಯಾಹ್ನಕ್ಕೆ ಇದನ್ನೇ ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ದೆ ಅನ್ನಕ್ಕೆ. ಮೋಸ್ಟ್ಲಿ ಇದು ಸಾಕಾಗಲ್ಲ ಅನಿಸುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಟೊಮೆಟೊ ಒಂದೆರಡು ಹಾಕಿ ಸಿಂಪಲ್ಲಾಗಿ ಒಂದು ರಸಮ್ ಮಾಡ್ಕೊತೀನಿ. ಫ್ರೆಂಡ್ಸ್ ನೋಡಿ, ಇಷ್ಟು ಹೂವು ಸಿಕ್ಕಿದೆ. ದಾಸವಾಳ ಹೂವು ಎರಡು, ಮತ್ತು ಸೇಮ್ ಅದೇ ದಾಸವಾಳ ಕ್ರೀಮ್ ಕಲರಲ್ಲಿ ನಾಲ್ಕು ಮೂರು ನಾಲ್ಕು ಸಿಕ್ಕಿದೆ. ಎಲ್ಲ ಇಲ್ಲೇ ಬಿಟ್ಟಿದ್ದು. ಇಷ್ಟು ಹೂವು ಪೂಜೆಗೆ ಇವತ್ತು ಸಿಕ್ಕಿರೋದು. ಸ್ಫಟಿಕ ಹೂವು ಮತ್ತು ನಂದು ಬಟ್ಲು ಮತ್ತು ಇದು ಈಗ ಸೀಸನ್ ಅಲ್ಲ ಇದಕ್ಕೆ, ಸೊ ಹಾಗಾಗಿ ಇದು ಕಡಿಮೆ ಸಿಗುತ್ತೆ. ಈಗ ಫುಲ್ಲು ವಿಂಟರ್ ಸೀಸನ್ ಇರೋದ್ರಿಂದ ಪಾರಿಜಾತ ಅಷ್ಟೊಂದು ಸಿಗಲ್ಲ. ಸ್ಫಟಿಕ ಹೂವು ಸಿಕ್ಕಿದೆ ಮತ್ತು ದಾಸವಾಳ ಹೂವು ಸಿಕ್ಕಿದೆ.
ಮಾಡ್ಕೋ ಇದು ಮಾಡ್ಕೊಂಡ.
ಹಾಂ, ಅದೇ ಅದೇ ಅದನ್ನು ಮಾಡ್ತೀನಿ.
ಹಾಂ,
ಇದು ಯಾವ ಕಲರ್, ಇದು ಯಾವುದು ಹೂವದ ಹೆಸರು?
ಇದು ಇದು
ಏ ಚೆಂಡು ಹೂವು ಅಲ್ಲ ಇದು, ಅದೇನೋ ಹೇಳ್.
ಬಂಗಾರಪೇಟೆ,
ಹಾಂ,
ಬಂಗಾರಪೇಟೆ ಚೆಂಡು ಹೂವು ಅಂತ ಇದಕ್ಕೆ ಹೆಸರು.
ಬಂಗಾರಪೇಟೆ ಚೆಂಡು ಹೂವನಾ?
ಏನೋ ನಮಗ್ ಗೊತ್ತಿಲ್ಲಪ್ಪ, ಏನೋ ಬಂದಿತ್ತು
ಹಾಂ ಹಾಂ
ಹಾಂ, ಇಲ್ಲ ಚೆನ್ನಾಗಿ ಬಿಟ್ಟಿದೆ.
ಸುಮ್ಮನೆ ತಗೊಂಬಂದು ಅಲ್ಲಿ ಹಿಂದೆಗಡೆ ಬಿಟ್ಟಿತ್ತು.
ಹಾಂ, ಅಯ್ಯೋ ಎಷ್ಟು ಬೀಳ್ತಿದೆ ಗೊತ್ತಾ?
ಯಾವಾಗಾರ ಪೂಜೆ ಮಾಡಿರ್ತೀವಲ್ಲ, ಚೆನ್ನಾಗ್
ಹಾಂ,
ಇಷ್ಟು ದಪ್ಪ ಬೀಳ್ತಿದೆ.
ಬಿಡ್ತದ ಅದು.
ಅದೇ.
ಮುಡಿಸ್ಬಿಟ್ರೆ ಹೂವು ಒಂದು ವಾರ ಇರ್ತದೆ.
ಹಾಂ,
ಚೆಂಡು ಹೂವು ಮುಡ್ಸ್ಲೇಬಾರ್ದು ಅಂತಾರೆ, ಏನ್ ಮಾಡಿ.
ಅಲ್ಲ, ಇದು ಬಿಡಿಸ್ಬೋದು. ಹ್ಞೂ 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 ಹಾಂ,
ಹೌದಾ? ದಪ್ಪ ದಪ್ಪ ಹೂವು ಮುಡ್ಸ್ಬಾರ್ದು.
ಇದು ಇದು ಕರ್ಣಕುಂಡಲ, ಕರ್ಣಕುಂಡಲ.
ಅದಕ್ಕೆ ಕರ್ಣ್ಕೊಂಡ್ಲ, ಕರ್ಣಕೊಂಡಲ.
ಹಾಂ, ಕರ್ಣಕುಂಡಲ ಕಲರು ಚೆನ್ನಾಗಿದೆ,
ಹ್ಞೂ, ಅದು ಚೆನ್ನಾಗ್ ಬಿಟ್ಟದ ನೋಡಿ.
ಹಾಂ, ಅದು ಅಷ್ಟೇ ಏಳು ಸುತ್ತು ಬರ್ತವೆ, ಅದು ಚೆನ್ನಾಗಿರ್ತವೆ.
ಪಿಂಕ್ ಕಲರು. ಹಾಂ,
ಹ್ಞೂ,
ಏಳು ಸುತ್ತು ಚೆನ್ನಾಗಿದೆ.
ಏಳು ಸುತ್ತು ಬರ್ತದೆ,
ಕನಕಾಂಬ್ರ ಚೆನ್ನಾಗಿ ಮಾಡ್ಕೋ.
ಹಾಂ, ಕನಕಾಂಬ್ರ ಅಂತೂ ಫುಲ್ ಬಿಟ್ಟಿದೆ.
ಇಷ್ಟು ದಪ್ಪ ಬರ್ತದೆ, ಇಷ್ಟು ದಪ್ಪ ಬರ್ತದೆ.
ಇವೆರಡು ಅಳ್ತಾವಿರೋ, ನಾಳೆ ನಡೆದು ಅಳ್ತದೆ ಯಾವಾಗ ಮಾಡು.
ರೋಸು ನಿನ್ನೆ ಫುಲ್ ದೊಡ್ಡದಾಗಿ ಬಿಟ್ಟಿತ್ತು, ಕೇಸರಿ ಕಲರ್.
ಚೆನ್ನಾಗಿ ಅಳ್ಳಿತ್ತು ಒಳ್ಳೆ ಇದು.
ಹ್ಞೂ, ಚೆನ್ನಾಗಿ ಅರಳಿತ್ತು.
ನಾ ಶುಕ್ರವಾರ ಇಲ್ಲ, ಇನ್ನು ಉದುರೋಗ್ಬಿಡ್ತದೆ ಅಂತ ಬಾಪ.
ಅದಕ್ಕೆ ಅದೇ ಒಳ್ಳೇದಾಯಿತು ಬಿಡಿ. ಹಾಂ ಫ್ರೆಂಡ್ಸ್, ಇಲ್ಲಿ ಮನೆ ಮುಂದೆ ತುಂಬಾ ದೊಡ್ಡ ಜಾಗ ಇದೆ.
ಇರ್ಲಿ ಇರ್ಲಿ ಮಾಡಿ.
ಇಲ್ಲಿ ಹೂವಿನ ಗಿಡಗಳೆಲ್ಲ ಹೆಚ್ಚಾಗಿಯೇ ಬೆಳೆಸಿದ್ದೀವಿ. ಇದು ಡೇರಾ ಹೂವು ನೋಡಿ ಎಷ್ಟು ದೊಡ್ಡದಾಗಿದೆ, ನಾನು ತೋರಿಸ್ತಾ ಇರೋದು. ಪೂಜೆಗೆಲ್ಲ ನಾವು ಹೂವು ತಗೊಳ್ಳೋದೇ ಇಲ್ಲ, ತುಂಬಾ ಗಿಡಗಳಿದೆ ಇಲ್ಲಿ.
ಬಿಟ್ಟವೆ
ನೋಡ್ದೆ ಇವಳು ಆಸೆ.
ಪಾಪ.
ಇಲ್ಲ, ಅವತ್ತು ಕಿತ್ಕೊಟ್ಟಿದ್ರು, ಅದಕ್ಕೆ ಕೇಳಿದೆ.
ಹಾಂ,
ಹ್ಞೂ, ಬಿಟ್ಟವೆ ಏನು ನೋಡಿಲ್ಲ, ದಪ್ಪಗೈತೆ ಒಂದೊಂದು ಮಸ್ತಾಗಿ ಬಿಡ್ತದೆ.
ಹಾಂ, ಓ ಗೊಂಚಲು ಗೊಂಚಲೇ ಇದೆ.
ಅಯ್ಯೋ ಯಪ್ಪ, ಕಟ್
ಹ್ಞೂ,
ಇದಕ್ಕೂ ಅಷ್ಟೇನೆ ನೀರು
ಮಾಡಬೇಕು ನೋಡಿಲ್ಲ, ಎಷ್ಟು ಹೊಡೆದೆ ನೋಡಿಲಿ, ಇದು ಎಷ್ಟದೆ ನೋಡಿಲಿ, ಅಲ್ಲೆರಡು ಬಿಟ್ಟದೆ ನೋಡು,
ಎಲ್ಲಂಟಿ? ಹ್ಞೂ, ಚಿಕ್ಕ ಚಿಕ್ಕದು. ಹ್ಞೂ, ಚಿಕ್ಕ ಚಿಕ್ಕದು ಇದಿದೆಯಲ್ಲ ಬೀಜ ಥರ
ನೀರು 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 ಬಂದ್ಬಿಟ್ರೆ
ಮಸ್ತಾಗಿ ಬಿಡ್ತದೆ. ಅಂದ್ರೆ ಎಲ್ಲರೂ ಹೇಳ್ತಾರೆ ಗಿಡ ಬಿದೋಯ್ತದೆ ಅಂತ,
ಇದೆ ಅಲ್ವಾ?
ಹಾಂ
ಗಿಡ ಬಿದೋಯ್ತದೆ, ಬಾರ ಹಿಂಗಾಗೋಯ್ತು ನೋಡು, ಅದಕ್ಕೆ ಕಟ್ಟಿ
ಸ್ವಲ್ಪ ಎಳ್ಬಿಡಿ.
ಓ, ಇಲ್ಲೊಂದು ದಪ್ಪದ ಬಿಟ್ಟಿದೆ ನಿಂಬೆಹಣ್ಣು.
ಇಲ್ಲ ಕಟ್ ಮಾಡ್ಬಿಡೋಣ ಅಂತ. ಈ ಸತಿ ಎಲ್ಲ ಬಿಟ್ಮೇಲೆ ಕಟ್ ಮಾಡ್ಬಿಡೋಣ ಅಂತ.
ಹಾಂ,
ಇದು ಶಾವಂತಿಗೆ ಅಲ್ವಾ?
ಅಲ್ಲ, ಡೇರಾ
ಚೆನ್ನಾಗೈತೆ ನೋಡು
ಡೇರ ಡೇರ,
ಡೇರಾ ಡೇರಾ.
ಶಾವಂತಿಗೆ, ಇದು
ಅದೇ ಶಾವಂತಿಗೆನೆ, ರೆಡ್
ಹ್ಞೂ, ಇದು ಶಾಮಂತಿಗೆ,
ಶಾವಂತಿಗೆ.
ಕಲರು.
ಶಾಮಂತಿಗೆ.
ನಾನು ಇಷ್ಟು ಗೊಬ್ಬರ ಹಾಕ್ತೀನಿ, ಏನೇನೋ ಮಾಡ್ತೀನಿ ಗಿಡ ಬೆಳ್ಸಕ್ಕೆ.
ಅದಕ್ಕೆ ಚಿಂತಾಮಣಿ ಇದು ಅಂತ ಹೆಸರು,
ಹ್ಞೂ,
ಓ, ಚಿಂತಾಮಣಿ ಚೆಂಡು ಹೂವ ಅದು.
ಚಿಂತಾಮಣಿ ಹೂವು,
ಹ್ಞೂ, ನಾನು
ಚಿಂತಾಮಣಿ ಚೆಂಡು ಅಂತ.
ಚಿಂತಾಮಣಿ ಚೆಂಡು ಹೂವು.
ಇದೇನು ಬಂಗಾರ ಬಣ್ಣ ಚೆಂಡು ಹೂವ ಅಂತ
ಚಿಂತಾಮಣಿ ಚೆಂಡು.
ಹಾಂ,
ಎಲ್ಲೂ ಕೇಳೇ ಇಲ್ವಲ್ಲ ನಾವು ಅನ್ಕೊಂಡೆ.
ಹ್ಞೂ, ಚಿಂತಾಮಣಿ ನೋಡೋದಿಲ್ಲ ಇವು.
ಚಿಂತಾಮಣಿ ಚೆಂಡು. ಇದು ನಿಂಬೆಹಣ್ಣು ಗಿಡ ಚೆನ್ನಾಗಿದೆ.
ಐತೆ ನೋಡು ನಿಂಬೆಹಣ್ಣು, ಹುಡುಗರು ಸಿಗ್ತದೆ,
ಅದೇ ಅದೇ ಇಲ್ಲಿದೆಯಲ್ಲ ನಿಂಬೆಹಣ್ಣು,
ಅಲ್ಲೈತಲ್ಲ
ಎರಡದೆ ಮೂರ್ನಾಲ್ಕು ಬಿಟ್ಟದೆ.
ಇಲ್ಲಿ ಇದೆ ಫ್ರೆಂಡ್ಸ್ ನೋಡಿ, ಇಲ್ಲಿ ನಿಂಬೆಹಣ್ಣು ಬಿಟ್ಟಿದೆ, ನಿಂಬೆಹಣ್ಣು ಗಿಡ ಇದು.
ನೀನು ನೋಡ್ದ ಒಂದು ದೇವಸ್ಥಾನ ಇಲ್ವಾ? ನೀನು ಹೋಗ್ಬೇಕು ಮೈಸೂರು ಗೊತ್ತಾದ ಅಂತ.
ಯಾರು ಸೆಕ್ಷನ್
ಹ್ಞೂ, ಇಬ್ರು ಒಂದೇ ನೋಡಪ್ಪ, ಗುಣ ಅಂತ ಇಲ್ಲದೆ
ಇಲ್ಲಿ ಎಲೋವೆರಾ ಪ್ಲ್ಯಾಂಟ್ ಇದೆ. ಮತ್ತು ಈ ಸಣ್ಣ ಸಣ್ಣದು ಇದಕ್ಕೆ ಏನು ಕರೀತಾರೆ ಅಂತ ಗೊತ್ತಿಲ್ಲ, ಇದು ಕೂಡ ತುಂಬ ಚೆನ್ನಾಗಿರುತ್ತೆ ಕಲರ್ ಎಲ್ಲನೂ
ಸೇರ್ತವೆ. ಅವಾಗ ಪಕ್ಕದಲ್ಲಿದ್ದಾಗ ಇವರು ಎಲ್ಲ ಬಂದಿದ್ರು ನೋಡ್ತೆ.
ಕಾಲು ತೊಳ್ಕೊಂಡು ಬಾ, ಹೇಳ ಬೇಡ, ಅದೇನೋ ಪೂಜೆ ಮಾಡ್ತಾರೆ ಆಚೆಯಿಂದ
ಹೂವು.
ಏ ಇಲ್ಲಿ ಇಲ್ಲಿ ಇಲ್ಲಿ
ಹೋದ್ರೆ ಕಾಲು ತೊಳ್ಕೊಂಡು ಬಂದ್ರೆ ಸಾಕು. ಏ ಬಾ, ತೊಳ್ಕೊಂಡ್ ಬಂದವ್ರಿ, ಟೀ ಕೊಡ್ತೀನಿ ಬಾ.
ಫ್ರೆಂಡ್ಸ್ ನೋಡಿ, ಇದು ಒಂದೆಲಗ ಗಿಡ.
ಏ ಎಳಿಬೇಡಿ
ಇದು ಮಕ್ಕಳಿಗೆ ಕೊಟ್ಟರೆ
ಏ ಬಾರೋ
ಅತ್ತೆ,
ಬ್ರೈನ್ ತುಂಬ ಬೇಗ ಇಂಪ್ರೂವ್
ಬಾ ಮತ್ತೆ ಕಾಲ್
ಎಳಿಬೇಡಿ.
ಆಗುತ್ತೆ, ಬ್ರೈನ್ ಬೆಳೆಯುತ್ತೆ.
ತೊಳ್ಕೊಂಡು ಬಾ ಮತ್ತೀಗ ಒಳಗಡೆಗೆ ಏನ್ ಹಂಗೆ ಹೋಯ್ತೀಯ ಬಂದು ಬಾ ರಶ್ಮಿ ನೀನುವೆ.
ಒಂದೆಲಗ ಏ ಇಲ್ಲ ಆಂಟಿ, ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ ನಾನು ಅನ್ನಕ್ಕೆ. ಒಂದೆಲಗ ಒಂದೆಲಗ ಅದೇ, ಇದು ತುಂಬ ಒಳ್ಳೆಯದು ಇದು ಕೂಡ.
ಚೆನ್ನಾಗಿ ಬಂದಿತ್ತು. ನಾನು ಯಾ ಏನಕ್ಕೆ ಕಟ್ ಮಾಡ್ಬಿಟ್ಟೆ ನಾನು. ಅದ್ ಬಿಳಿದು ಎಷ್ಟೊಂದು ಬಿಟ್ಟಿತ್ತು ಅಂತೀಯ ಶಾವಂತಿಗೆ, ಚೆನ್ನಾಗ್ ಬಿಟ್ಟಿತ್ತು, ಹತ್ತು ಹದಿನೈದು ಬಿಟ್ಟಿತ್ತು ಬಿಳಿ ಶಾವಂತಿಗೆ.
ಅದೇ ಅದೇ ಏ ಕಟ್ ಮಾಡಿದ್ರೆ ನನ್ಗೆ ಕೊಡಬೇಕಾಗಿತ್ತು ಆಂಟಿ. ಏನು ಬಿಳಿ ಶಾವಂತಿಗೆ ಎಲ್ಲ ಒಂದೆಲಗ ಇನ್ನೊಂದ್ಸತಿ ಬಿಸಾಕ್ಬಿಟ್ರಾ ಮತ್ತೆ?
ಬಾಬು ಏನ್ ಅನ್ಕೋಬೇಡ ಅವೆಲ್ಲ ನನಗೆ
ನೋಡ್ತೆ. ಏ ಇಲ್ಲ, ಇವತ್ತು ಸಂಕಷ್ಟಿ ಅಲ್ವೇ?
ಇದು ಮರ್ಗ ಗಿಡ, ಇದು
ಸಂಕಷ್ಟಿ ತರ ಇಲ್ಲ.
ಅಲ್ಲ ಅಲ್ಲ, ನಾವು ಸಂಕಷ್ಟಿ
ಘಮ್ಮನ್ನತ್ತೆ, ಇದು ತುಂಬ ಸುವಾಸನೆಯಾಗಿರುತ್ತೆ ಇದು ಮರ್ಗ. ಇದನ್ನ
ಅಲ್ಲಿ ಗಣೇಶನ್ ಪೂಜೆ ಮಾಡಿ
ಪೂಜೆ ಮಾಡ್ತೀವಲ್ಲ, ಹಂಗಾಗಿ ನಾವು ಬೆಳಗ್ಗೆ.
ಮಲ್ಲಿಗೆ ಹೂವು ಕಟ್ತಾರಲ್ಲ, ಮಲ್ಲಿಗೆ ಹೂವು ಜೊತೆಗೆ ಇದನ್ನ ಮಧ್ಯದಲ್ಲಿ ಒಂದೊಂದು ಸೇರಿಸ್ಬಿಟ್ಟು ಹಾಕ್ತಾರೆ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಘಮ ಇರುತ್ತೆ ಇದು ಸುವಾಸನೆ. ಮರ್ಗ ಗಿಡ ಇದು. ಇದು ಒಂದೆಲೆಗ ಎಲ್ಲರಿಗೂ ಗೊತ್ತು, ತುಂಬ ಒಳ್ಳೆಯದು. ಬ್ರೈನ್ ಮಕ್ಕಳಿಗೆ ಚೆನ್ನಾಗಿ ಬೆಳೆಯುತ್ತೆ ಇದನ್ನು ಕೊಟ್ಟರೆ. ಪುದೀನ ಸೊಪ್ಪು ಹಾಕಿದ್ದಾರೆ ಇಲ್ಲಿ, ನಮ್ಮ ಆಂಟಿನೇ ಮನೆಯೇ ಇದು. ಇಲ್ಲಿ ಸ್ಫಟಿಕ ಹೂವು ಇದೆ. ಇದು ದಾಸವಾಳ ಹೂವು, ಇದೆಲ್ಲ ಕ್ರೋಟಾನ್ಸು ಇಲ್ಲಿರೋದು. ಮತ್ತು ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನ ಏನಂತಾರೆ ಅಂತ ಗೊತ್ತಿಲ್ಲ. ಈ ಫ್ಲವರು ಅಷ್ಟೇ ತುಂಬ ಒಳ್ಳೆ ಕಲರ್ ಇದೆ ಇದು. ಇದು ಕೂಡ ಪೂಜೆಗೆ ಎಲ್ಲ ಕಿತ್ಬಿಟ್ಟಿದ್ದಾರೆ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಆಂಟಿ ಎಲ್ಲ ಕಿತ್ಬಿಟ್ಟಿದ್ದಾರೆ. ಅವತ್ತಿಂದ ಚೆನ್ನಾಗಿ ಬಿಟ್ಟಿತ್ತು.
ಇದು ಡೇರಾ ನಿಮಗೆಲ್ಲ ಗೊತ್ತಿರೋ ಹಾಗೆ ತುಂಬ ದೊಡ್ಡದಾಗಿದೆ. ಮೊದಲು ಐದಾರು ಕಲರ್ಸ್ಗಳು ಹಾಕಿದ್ರು, ಈಗೆಲ್ಲ ಕಡಿಮೆ ಆಗೋಗಿದೆ. ಇಲ್ಲೂ ಕೂಡ ಎಲ್ಲ ಗಿಡಗಳೆಲ್ಲನೂ. ಕನಕಾಂಬ್ರ ಮಾತ್ರ ತುಂಬ ಜಾಸ್ತಿನೇ ಬಿಟ್ಟಿದೆ ಕನಕಾಂಬ್ರ ಹೂವು. ಕೇಸರಿ ಕಲರ್, ಆರೆಂಜ್ ಕಲರು ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಇಲ್ಲೊಂದು ಆರೆಂಜ್ ಕಲರ್ದು ಇಲ್ಲೊಂದು ಮಗ್ ಮೊಗ್ಗಿದೆ ನೋಡಿ, ನಾಳೆ ನಾಡಿದ್ರಲ್ಲಿ ಅರಳುತ್ತೆ. ನಾನು ವೀಡಿಯೋ ಮಾಡಿ. ಇಲ್ಲಿ ನೀವು ಕಾಣಿಸ್ತಾ ಇರೋದು ಬೆಟ್ಟದ ನೆಲ್ಲಿಕಾಯಿ ಗಿಡ ಇದು. ಇನ್ನೂ ಬೆಟ್ಟದ ನೆಲ್ಲಿಕಾಯಿ ಬಿಟ್ಟಿಲ್ಲ ಗಿಡ ಇದು. ಈ ಎಲೆ ಕೂಡ ತುಂಬ ಒಳ್ಳೆಯದು, ಇದರಲ್ಲಿ ಕೂಡ ಕಷಾಯ ಮಾಡಿಕೊಂಡು ಕುಡಿತಾರೆ, ಹೆಲ್ತ್ಗೆ ಇದು ಕೂಡ ತುಂಬ ಒಳ್ಳೆಯದು. ಅಲ್ಲೊಂದು ರೋಸ್ ಗಿಡ ಇದೆ, ತೋರಿಸ್ತೀನಿ ಬನ್ನಿ. ಇದು ನಮ್ಮ ಕಾಂಪೌಂಡಲ್ಲೇ ನೋಡಿ. ಇಲ್ಲೊಂದು ರೋಸ್ ಇದೆ, ಇನ್ನೊಂದು ರೋಸ್ ಪ್ಲ್ಯಾಂಟ್ ಇದೆ, ರೋಸ್ ಹೂವು ಬಿಟ್ಟಿದೆ, ತುಂಬ ಚೆನ್ನಾಗಿದೆ ಇದು ಕೂಡ. ಹಾಂ ತಡಿ, ಇಲ್ಲಿ ತುಳಸಿ ಗಿಡಕ್ಕಂತೂ ತುಂಬಾ ಬರನೇ ಇಲ್ಲ, ತುಳಸಿ ಗಿಡಗಳು ತುಂಬ ಇದೆ. ಇಲ್ಲಿ ಕರಿಬೇವಿನ ಸೊಪ್ಪಿನ ಗಿಡ ಇದೆ, ಮೊದಲು ತುಂಬ ದೊಡ್ಡ ಮರ ಆಗಿತ್ತು, ಈಗೆಲ್ಲ ಕಟ್ ಮಾಡಿದ್ದಾರೆ, ತಿರ್ಗಾ ಎಲ್ಲ ಚಿಗುರಿದೆ ನೋಡಿ. ಎಳೆ ಕರಿಬೇವಿನ ಸೊಪ್ಪು, ನಾವು ಅಡಿಗೆಗೆಲ್ಲನೂ ಕರಿಬೇವಿನ ಸೊಪ್ಪು ತರಿಸೋದೇ ಇಲ್ಲ, ಇಲ್ಲೇ ಕಿತ್ಕೊಂಡು ಹಾಕೋದು. ನೋಡಿ ಎಷ್ಟೊಂದು ಬಿಟ್ಟಿದೆ. ಅಲ್ಲೊಂದು ಮರ ಇದೆ ಆಂಟಿ ಮನೆ ಮುಂದಗಡೆ ಒಂದು, ಇಲ್ಲೊಂದಿದೆ. ಅದು ಇದಕ್ಕಿಂತ ಸುವಾಸನೆ ಜಾಸ್ತಿ, ಕೈಯೆಲ್ಲ ಗಮ್ಮಂತ ಇರುತ್ತೆ ಅದು. ಇಲ್ಲೂ ಕೂಡ ಕನಕಾಂಬ್ರ ಕನಕಾಂಬರ ಗಿಡಗಳಿದ್ದಾವೆ. ಮತ್ತು ಇಲ್ಲೊಂದು ರೆಡ್ ರೋಸ್ ಪ್ಲ್ಯಾಂಟ್ ಇದೆ ನೋಡಿ, ಇಲ್ಲೊಂದು ರೆಡ್ ರೋಸ್, ಇದು ಕೂಡ ಒಳ್ಳೆ ಕಲರ್ ಇದೆ, ಇದು ಕೂಡ ಒಳ್ಳೆ ಕಲರ್ ಇದೆ.
Long video doing.
Yeah long video. ಇಲ್ಲೊಂದು ರೆಡ್ ಕಲರ್ ಅಲ್ಲಿ ನೋಡಿದ್ವಲ್ಲ, ಸೇಮ್ ಅದೇ ಥರ ಶಾವಂತಿಗೆ ಹೂವು ಇದು. ಅಲ್ಲಿ ಹಿಂದಗಡೆ ಏನೇನು ಗಿಡ ಇದೆ?
ಹಿಂದೆಗಡೆ
ಇದು ಪಕ್ಕದ ಮನೆದು ಮಾವಿನ ಮರ, ಸಖತ್ ಹುಲ್ಲು ಹೂವುಗಳು ಬಿಟ್ಟಿದೆ. ಈ ವರ್ಷದ್ದು ಬಿಟ್ಟು ಆಗೋಗಿದೆ, ನೆಕ್ಸ್ಟ್ ವರ್ಷಕ್ಕೆಲ್ಲ ಹೂವುಗಳಿರೋದು ಅನ್ಸುತ್ತೆ. ಇದು ಸೀತಾಫಲ ಗಿಡ. ಲಾಸ್ಟ್ ಟೈಮ್ ಇಷ್ಟು ದಪ್ಪ ಸೀತಾಫಲ ಬಿಟ್ಟಿತ್ತು, ಈಗ ಎಲ್ಲ ಒಣಗೋಗಿದೆ, ಅಷ್ಟೊಂದೇನು ಬಿಟ್ಟಿಲ್ಲ. ಹಿಂದಗಡೆ ಏನಿದೆ ಅಂದರೆ ಇಲ್ಲೂ ಇಷ್ಟೊಂದು ಕನಕಾಂಬ್ರ ಹೂವು, ಕನಕಾಂಬ್ರ ಗಿಡಗಳಿದೆ ನೋಡಿ. ಇಲ್ಲೂ ಕೂಡ ಫುಲ್ಲು ಆರೆಂಜ್ ಕಲರು, ಪೂಜೆಗೆ ಆಗುತ್ತಿದೆ ಎಲ್ಲನೂ. ಸೊ ನಾವು ಪೂಜೆಗೆ ಇಲ್ಲಿ ತರಿಸೋದೇ ಇಲ್ಲ ಹೂವುಗಳನ್ನ, ಹೂವನ ತರಿಸೋದೇ ಇಲ್ಲ, ದುಡ್ಡು ಕೊಟ್ಟು ಯಾವತ್ತೂ ಕೊಂಡ್ಕೊಂಡಿಲ್ಲ. ಇಲ್ಲೇ ಕಾಂಪೌಂಡಲ್ಲೇ ಎಲ್ಲ ಬೆಳೆಯುತ್ತಲ್ಲ, ಇದನ್ನೇ ಪೂಜೆಗೆ ಇಟ್ಕೊತೀವಿ. ಈಗ ಹಿಂದಗಡೆ ಏನು ಗಿಡ ಇದೆ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇದು ಹಿಂದಗಡೆ ಇರೋದು ಪಾರಿಜಾತ ಗಿಡ. ಇದು ಪಾರಿಜಾತ ಹೂವುಗಳು ಬಿಡುತ್ತೆ ತುಂಬಾ ಸಾಯಂಕಾಲ ಆದರೆ.
ಬನ್ನ
ನಮ್ಮನೆ ಮೇಲ್ಗಡೆ ಟೆರೆಸ್ಗೆ ಹೋದರೆ ಅಲ್ಲಿ ಘಮ್ ಅಂತ ಸುವಾಸನೆ ಬರ್ತಾ ಇರುತ್ತೆ. ಸಾಯಂಕಾಲ ಆರು ಏಳುವರೆ ಏಳು ಗಂಟೆ ಮೇಲೇ ಇದು ಬಿಡೋದು ಹೂವು.
ಸರಿ ತೋರಿಸ್ತೀನಿ.
ಇದ್ರ ಬಗ್ಗೆ ನಾನು ಡೀಟೇಲ್ಡ್ ವೀಡಿಯೋ ಒಂದು ಸತಿ ಮಾಡಿದ್ದೆ ನನ್ನ ಚಾನಲಲ್ಲಿ. ಈಗ ಬಿದ್ದಿರೋದು ಒಂದು ಹೂವು ತೋರಿಸ್ತೀನಿ, ಕೊಡಿಲಿ.
ಒಂದು ಹೂವು ಇದ್ರೆ ಒಂದು ಹೂವು ಇದ್ರೆ ಕೊಡ್ತೀನಿ.
ಹಾಂ, ಚೆನ್ನಾಗಿರೋ ಹೂವು ಕೊಡು.
ಇಲ್ಲಿದೆ
ಇದು ನೋಡಿ, ಇದ್ರದ್ದು ತೊಟ್ಟು ಆರೆಂಜ್ ಕಲರ್ ಇರುತ್ತೆ, ಮತ್ತು ಹೂವು ಎಲ್ಲ ಈ ಥರ ವೈಟ್ ಕಲರ್ ಇರುತ್ತೆ.
ನೋಡಿ.
ಒಳ್ಳೆ ಸ್ಮೆಲ್ ಇರುತ್ತೆ, ತುಂಬ ಫ್ರೇಗ್ರೆನ್ಸ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಳು ಕಲೆಕ್ಟ್ ಮಾಡ್ತಾ ಇದ್ದಾಳೆ.
ತುಂಬ ಚೆನ್ನಾಗಿರುತ್ತೆ ಈ ಹೂವು, ನೋಡೋಕ್ಕೂ ಚೆನ್ನಾಗಿರುತ್ತೆ, ಮತ್ತು ಇದ್ರದ್ದು ಸುವಾಸನೆ ಕೂಡ ನೋಡೋಕ್ಕೂ ಚೆನ್ನಾಗಿರುತ್ತೆ, ಮತ್ತು ಇದ್ರದ್ದು ಸುವಾಸನೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ.
ಹ್ಮ್ ಸ್ಮೆಲ್ಲು ಚೆನ್ನಾಗಿದೆ. ಇದು ಕೃಷ್ಣನಿಗೆ ಪ್ರಿಯವಾದ ಹೂವು ಅಂತನು.
ಹೌದೌದು, ಇದು ಶ್ರೀಕೃಷ್ಣನಿಗೆ ತುಂಬ ಇಷ್ಟವಾದ ಪ್ರಿಯವಾದ ಹೂವು ಇದು.
ಪಾರಿಜಾತ
ದೇವಲೋಕದ ಪುಷ್ಪ ಅಂತ ಕೂಡ ಕರೀತಾರೆ ಇದನ್ನು.
ಬಿಡೋಣ.
ಹ್ಞೂ ಹಾಕು ನನ್ನ ಕೈಗೆ. ನೋಡಿ, ಇದೇನೆ ರಾತ್ರಿ ಹೊತ್ತು ಎಷ್ಟು ಬಿಡುತ್ತೆ ಅಂದರೆ ಬೆಳಗ್ಗೆ ಅಷ್ಟೊತ್ತಿಗೆ ಎಲ್ಲ ಉದುರೋಗಿರುತ್ತೆ.
ಸೀಸನ್ ಕೂಡ ಇದೆ. ಸೀಸನ್ ಈ ತರ ಸೀಸನ್ ಅಲ್ಲಿ ಬಿಡುತ್ತೆ.
ಹಾಂ, ಓ ಇದು ಯಾವ ಸೀಸನ್ ಅಂತ ಮೋಸ್ಟ್ಲಿ ಸಮ್ಮರ್ ಸೀಸನಲ್ಲಿ ಅನಿಸುತ್ತೆ ಇದು ತುಂಬ ಬಿಡೋದು.
ಸಮ್ಮರ್ ಸೀಸನ್ ಇಲ್ಲ, ಸಮ್ಮರ್ ಸೀಸನ್ ಬಿಡಲ್ಲ.
ಮತ್ತು ಹಾಂ ಪಾರಿ ಅಲ್ಲೆಲ್ಲ ಇರುವೆ ಇದೆ, ಹುಷಾರು. ಅಲ್ಲಿ ಒಂದು ನುಗ್ಗೆ ಸೊಪ್ಪಿನ ಗಿಡ ಕೂಡ ಇದೆ, ಫುಲ್ ಮೇಲ್ ತನಕ ಹೊಟ್ಟೋಗ್ಬಿಟ್ಟಿದೆ ನುಗ್ಗೆ ಸೊಪ್ಪು. ಇಲ್ಲಿ ಒಂದು ದಾಸವಾಳ ಹೂವು ಬಿಟ್ಟಿದೆ. ಇದು ಸ್ಫಟಿಕ ಮಾಮೂಲಿ ಅಲ್ಲಿತ್ತಲ್ಲ ಸೇಮ್ ಅದೇ ಥರ, ಸ್ವಲ್ಪ ಲೈಟ್ ಕಲರ್ ಇದೆ ಇಲ್ಲಿ ಸ್ಫಟಿಕ. ಇದು ಸಪೋಟ ಮರ, ಇದು ಕೂಡ ಸೀಸನ್ನಲ್ಲಿ ಫುಲ್ಲು ಗಿಡಕ್ಕೆ ತುಂಬ ಸಪೋಟ ಬೀಳುತ್ತೆ. ವರ್ಷಕ್ಕೆ ಎರಡು ಸತಿ ಅಥವಾ ಮೂರು ಸತಿ ಸಪೋಟ ಬಿಡೋದಿದು. ಎಷ್ಟು ಸ್ವೀಟ್ ಇರುತ್ತೆ ಅಂದರೆ ತುಂಬಾ ಸ್ವೀಟ್ ಇರುತ್ತೆ ಫ್ರೆಂಡ್ಸ್. ಇದು ಕೂಡ ಸಪೋಟ ಮರದಲ್ಲಿ ಹಣ್ಣು. ಮತ್ತು ಇದು ನಮ್ಮ ಬಾಲ್ಕನಿನಲ್ಲೇ ಕಾಣಿಸುತ್ತೆ ನೋಡಿ, ಸೀಬೆ ಮರ ಇದು. ಈ ಸೀಬೆ ಎಲೆ ಕೂಡ, ಎಲೆ ಚಿಗುರನ್ನ ಕಟ್ ಮಾಡಿ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಸೇವಿಸಿದ್ರೆ ಕೂದಲಿಗೆ ತುಂಬ ಒಳ್ಳೆಯದು, ಕೂದಲು ತುಂಬ ದಟ್ಟವಾಗಿ ಬೆಳೆಯುತ್ತೆ. ಇದು ಬಾಲ್ಕನಿಗೆ ಫುಲ್ಲು ಬಂದ್ಬಿಡ್ತಾ ಇತ್ತು, ಇಲ್ಲಿ ಮುಖಕ್ಕೆ ಚುಚ್ತಾ ಇತ್ತು ರೆಂಬೆಗಳು. ಸೊ ಹಾಗಾಗಿ ಸ್ವಲ್ಪ ಟ್ರಿಮ್ ಮಾಡಿ ಕಟ್ ಮಾಡಿಸಿದ್ದಾರೆ ನೋಡಿ. ಇಲ್ಲೊಂದು ಕಾಯಿ ಬಿಟ್ಟಿದೆ. ಇದು ಕೂಡ ಆ ಸೀಸನಲ್ಲಿ ಶ್ರಾವಣ ಮಾಸದಲ್ಲಿ ಇದು ಹೆಚ್ಚಾಗಿ ಬಿಡುತ್ತೆ ಸೀಬೆಕಾಯಿ. ಗಿಡ ತುಂಬ ಬಿಟ್ಟಿರುತ್ತೆ. ಇದು ತುಂಬ ಒಳ್ಳೆಯ ಟೇಸ್ಟ್ ಇದೆ, ಸ್ವೀಟಾಗಿರುತ್ತೆ. ನೋಡಿ ಸಪೋಟ ಮರ ನಿಮ್ಗೆ ಕಾಣಿಸ್ತಾ ಇರ್ಬೋದು. ನಾನು ಕೆಳಗಿಂದ ಮಾಡಿದ ವೀಡಿಯೋ ಅದನ್ನೇನೆ. ಬೆಟ್ಟದ ನೆಲ್ಲಿಕಾಯಿ ಅಂತ ಹೇಳಿದ್ನಲ್ಲ ನೋಡಿ, ಇದೆ ಮೋಸ್ಟ್ಲಿ ಸ್ವಲ್ಪ ಯಾಕೋ ಈ ಸತಿ ಎಲ್ಲ ಒಣಗೋಗ್ಬಿಟ್ಟಿದೆ. ಇದು ಕೂಡ ಈ ಬೆಟ್ಟದ ನೆಲ್ಲಿಕಾಯಿ ಎಲೆಗಳು ಕೂಡ ತೆಗೆದು ನೀರಿಗೆ ಹಾಕಿ ಸೀಬೆ ಎಲೆಗಳ ಜೊತೆಗೆ ಮತ್ತು ತುಳಸಿ ರಸ, ತುಳಸಿ ಎಲೆಗಳು ಎಲ್ಲ ಹಾಕಿ ಕುದಿಸಿ ಸೇವಿಸ್ತಾರೆ. ಮತ್ತು ಇದನ್ನು ಗ್ರೈಂಡ್ ಮಾಡಿ ತಲೆ ಕೂಡ ಹಚ್ಕೋಬೋದು, ಕೂದಲಿಗೆ ತುಂಬಾ ಒಳ್ಳೆಯದಿದು. ಫ್ರೆಂಡ್ಸ್ ಇಲ್ಲಿ ನೋಡಿ, ವರ್ಷಕ್ಕಾಗುವಷ್ಟು ಖಾರದ ಪುಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ವರ್ಷಕ್ಕಾಗುವಷ್ಟು ಖಾರದ ಪುಡಿ ಈ ಥರ ಮೇಲ್ಗಡೆ ಕರಿಬೇವಿನ ಸೊಪ್ಪು ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಖಾರದ ಪುಡಿ ಮೇಲೆ ಈ ಥರ ಕರಿಬೇವಿನ ಸೊಪ್ಪು ಹರಡಿದ್ರೆ ಖಾರದ ಪುಡಿ ಅಷ್ಟೊಂದೇನು ಕೆಡೋದಿಲ್ಲ. ಸೊ ಖಾರದ ಪುಡಿಗೆ ಕರಿಬೇವಿನ ಸೊಪ್ಪು ಮಿಕ್ಸ್ ಆದ್ರೂ ಹಾಕುವಾಗ ಏನು ಪ್ರಾಬ್ಲಮ್ ಇಲ್ಲ, ಏನು ಖಾರ ಇದು ಕರಿಬೇವಿನ ಸೊಪ್ಪಲ್ಲ ಅದು, ಹಾಗಾಗಿ ಏನು ತೊಂದರೆ ಇಲ್ಲ. ಈ ಥರ ಒಂದು ದೊಡ್ಡ ಬಾಕ್ಸ್ನಲ್ಲಿ ಹಾಕಿ ಇಟ್ಟು ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ, ಸ್ಟೀಲ್ ಬಾಕ್ಸಲ್ಲಿ ಟೈಟಾಗಿ ಬಾಕ್ಸ್ ಮೇಲ್ಗಡೆ ಲಿಡ್ ಕ್ಲೋಸ್ ಮಾಡಿ ಬೇಕಾದಾಗ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಒಂದು ಸ್ಟೀಲ್ ಬಾಕ್ಸ್ಗೆ ತೆಗೆದು ತೆಗೆದು ಹಾಕ್ಕೊಳ್ಳೋದು. ಅದು ಮುಗಿದ್ಮೇಲೆ ಒಂದು ಹದಿನೈದು ಇಪ್ಪತ್ತು ದಿವಸ ಬರುತ್ತೆ ಈ ಬಾಕ್ಸಿಗೆ ಹಾಕ್ಕೊಂಡ್ರೆ. ಆಮೇಲೆ ಬೇಕಾದಾಗ ನೆಕ್ಸ್ಟು ಇದರಿಂದ ಇಲ್ಲಿಂದ ತೊಗೊಳ್ಬೋದು. ಇದನ್ನು ಲಿಡ್ ಕ್ಲೋಸ್ ಮಾಡಿ ಮೇಲ್ಗಡೆ ಇಟ್ಬಿಟ್ಟಿರ್ತೀನಿ. ವರ್ಷಕ್ಕಾಗುವಷ್ಟು ಖಾರದ ಪುಡಿ ಇದು. ಜಾಸ್ತಿ ಇದೆ, ನೋಡೋಕೆ ನಿಮಗೆ ಕಂಟೈನರ್ ಚಿಕ್ಕದಾಗಿ ಕಾಣಿಸ್ತಾ ಇರ್ಬೋದು, ಖಾಲಿಯಾಗಿದೆ. ಸೊ ಇವಾಗ ಇದರಿಂದ ಇದಕ್ಕೆ ಹಾಕ್ಕೊತೀನಿ. ಮತ್ತು ಇದು ಸಾಯಂಕಾಲದ ಪೂಜೆ. ದೇವ್ರ ಮನೆಯಲ್ಲಿ ಒಂದು ಚಿಕ್ಕದಾಗಿ ಮರದ್ದು ಮಂಟಪ ಮತ್ತು ಒಳಗಡೆ ಕಳಸ. ಒಂದು ದೇವ್ರು ಕೂಡ ಏನು ಜಾಸ್ತಿ ಇಟ್ಕೊಂಡಿಲ್ಲ, ಒಂದು ಮೂರು ನಾಲ್ಕು ಇದೆ ಅಷ್ಟೇ. ಒಂದು ಗೌರಮ್ಮ, ಗಣೇಶ, ಈಶ್ವರ ಮತ್ತು ಬಸವಣ್ಣ. ಆ ಕಡೆ ಈ ಕಡೆ ಬೆಳ್ಳಿ ದೀಪಗಳು, ಹಿಂದಗಡೆ ದೇವ್ರದ್ದು ಫೋಟೋಸ್ಗಳು ಇಟ್ಕೊಂಡಿದ್ದೀನಿ. ಇವತ್ತು ಸಾಯಂಕಾಲದ ಪೂಜೆ ನಾನು ತೋರಿಸ್ತಾ ಇರೋದು. ಮಧ್ಯಾಹ್ನ ಇದ್ಕದ ಬೇಳೆ ಸಾಂಬಾರು ಬೆಳಗ್ಗೆನೇ ಇಡ್ಲಿಗೆ ಖಾಲಿ ಆಗೋಯಿತು. ಸೊ ಹಾಗಾಗಿ ಟೊಮೆಟೊ ಹಾಕಿ ಲೈಟಾಗಿ ರಸಮ್ ಮಾಡಿದ್ದೆ ಅಷ್ಟೇ, ಒಂದು ಸ್ವಲ್ಪ ಸ್ವಲ್ಪ ಮಧ್ಯಾಹ್ನಕ್ಕೆ ಆಗುವಷ್ಟು. ಅದರದ್ದೇನು ನಾನು ವೀಡಿಯೋ ಮಾಡಿಲ್ಲ, ತೋರಿಸಿಲ್ಲ. ಸಾಯಂಕಾಲದ ಪೂಜೆ ಇದು. ಇವಾಗ ಚಟ್ನಿ ಮಾಡಬೇಕು. ಸೊ ಚಟ್ನಿ ಮಾಡೋಣ ಅಂತ ಇಲ್ಲಿ ಫ್ರಿಡ್ಜಿಂದ ಎಲ್ಲ ಸಾಮಾನು ತೊಗೊಂಡು ಬಂದೆ. ಬೆಳಗ್ಗೆ ಇಡ್ಲಿ ಸಾಂಬಾರು ಮಾಡಿದ್ನಲ್ಲ, ಅದ್ರದ್ದು ನೋಡಿ ಇಷ್ಟು ಬ್ಯಾಟರ್ ಮಿಕ್ಕಿದೆ. ಬೆಳಗ್ಗೆ ಇಡ್ಲಿ ಸಾಂಬಾರು ಮಾಡಿದ್ನಲ್ಲ, ಅದೇ ಬ್ಯಾಟರಲ್ಲಿ ಇವಾಗ ದೋಸೆ ಮಾಡಬೇಕು. ನಮ್ಮತ್ತೆ ಏಳುವರೆಗೆ ಇಂಜೆಕ್ಷನ್ ತೊಗೊತಾರೆ. ಶುಗರ್ ಇದೆ ಅವರಿಗೆ, ಎರಡು ಟೈಮು ಇಂಜೆಕ್ಷನ್ ತೊಗೊತಾರೆ. ಇದು ಬಿಸಿನೀರು ಅವ್ರಿಗೆ ಕಾಯಿಸಿರೋದು. ಈಗ ವೆದರ್ ತುಂಬ ಕೋಲ್ಡ್ ಇದೆಯಲ್ಲ, ಸೊ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿದೆ ಅವರಿಗೆ. ಅದಕ್ಕೆ ಇಲ್ಲಿ ಬಿಸಿನೀರು ಕಾಯಿಸಿದ್ದೀನಿ, ಬಿಸಿನೀರು ಕುಡೀಲಿ ಅಂದ್ಬಿಟ್ಟು. ಈಗ ಚಟ್ನಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಚಟ್ನಿ ಮಾಡಬೇಕಿವಾಗ. ಅಲ್ಲಿ ಟಿ ವಿ ನೋಡ್ತಾ ಕೂತಿದ್ದಾರೆ. ನಮ್ಮ ಅತ್ತೇನು ತೋರಿಸೋದಿಲ್ಲ ವೀಡಿಯೋದಲ್ಲಿ, ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ, ಸೊ ಹಾಗಾಗಿ ತೋರಿಸಲ್ಲ. ಈ ಥರ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಒಂದು ಕರಿಬೇವು ಎಲ್ಲ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಬಿಟ್ಟಿದ್ದೀನಿ. ಈ ಥರ ಮೇಲ್ಗಡೆ ನ್ಯೂಸ್ ಪೇಪರ್ನ ಹಾಕಿ ಮೇಲ್ಗಡೆ ಮುಚ್ಚಿಬಿಟ್ರೆ ಅದು ಹಾಗೇ ಇರುತ್ತೆ, ಕೆಡ ಇದು ಕೊಳ್ತೋಗೋದಿಲ್ಲ, ಫ್ರೆಶ್ ಆಗಿರುತ್ತೆ. ಇದ್ರದ್ದು ಮುಚ್ಚಳ ಎಲ್ಲೋಯ್ತು? ಹಾಂ, ಇಲ್ಲಿದೆ ನೋಡಿ. ಇದು ಕೊತ್ತಂಬರಿ ಸೊಪ್ಪು, ಸೇಮ್ ಕೊತ್ತಂಬರಿ ಸೊಪ್ಪು ಹಾಗೆ ಇಟ್ಟಿದ್ದೀನಿ. ತುಂಬ ದಿನ ಫ್ರಿಜ್ಜಲ್ಲಿ ಈ ಥರ ಇಟ್ಟರೆ ಕೆಡೋದಿಲ್ಲ, ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ. ಈ ಥರ ನ್ಯೂಸ್ ಪೇಪರ್ನ ಹಾಕಿ ನೋಡಿ, ಇದು ಕೊತ್ತಂಬರಿ ಸೊಪ್ಪು ಫಸ್ಟೆಲ್ಲ ಬಿಡಿಸ್ಕೊಂಡು ತೊಳೆದು ಬಿಸಿಲಲ್ಲಿಟ್ಟು, ಬಿಸಿಲಲ್ಲಿ ನೀರಿನ ಅಂಶ ಎಲ್ಲ ಹೋದ್ಮೇಲೆ ಈ ಥರ ನ್ಯೂಸ್ ಪೇಪರ್ ಹಾಕಿ ಬಾಕ್ಸಲ್ಲೆಲ್ಲ ಬಾಕ್ಸ್ನಲ್ಲಿ ಈ ಥರ ಕ್ಯಾಪ್ ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ತುಂಬ ದಿನ ತನಕ ಇರುತ್ತೆ. ಇದು ಕರಿಬೇವಿನ ಸೊಪ್ಪು, ಇದು ಕರಿಬೇವಿನ ಸೊಪ್ಪು, ಇದು ಕೊತ್ತಂಬರಿ ಸೊಪ್ಪು ಮತ್ತು ಇದು ತೆಂಗಿನಕಾಯಿ. ನಾನು ಸಾಮಾನ್ಯವಾಗಿ ಒಂದು ಅಥವಾ ಎರಡು ತೆಂಗಿನಕಾಯಿ ಪೂರ್ತಿ ಸೇರಿಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ಬಿಡ್ತೀನಿ ಫ್ರಿಜ್ಜಲ್ಲಿ, ಬೇಕು ಬೇಕಾದಾಗೆಲ್ಲ ಯೂಸ್ ಮಾಡ್ತೀನಿ. ಇದು ತೆಂಗಿನಕಾಯಿನ ತುರಿ ಇದು. ಸೊ ಇಲ್ಲಿ ಚಟ್ನಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಚಟ್ನಿ ಮಾಡೋಣ ಬನ್ನಿ.
ನೋಡಿ, ಇದೂ ಬೆಳಗ್ಗೆ ನಾನು ತೋರಿಸಿದ್ನಲ್ಲ, ನಮ್ಮ ಮನೆ ಗಿಡದ್ದೇನೆ ಇದು ಕರಿಬೇವಿನ ಸೊಪ್ಪು ಎಲ್ಲ ಕಿತ್ಕೊಂಡ್ಬಂದು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಚಟ್ನಿ ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ. ಚಟ್ನಿಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹೆಚ್ಚಾಗಿ ಹಾಕ್ತೀನಿ ನಾನು, ಕರಿಬೇವಿನ ಸೊಪ್ಪು ಒಳ್ಳೆಯದು ಅಂದ್ಬಿಟ್ಟು. ಇಲ್ಲೇ ಮರದಲ್ಲೇ ಬಿಡೋದ್ರಿಂದ ಮುಗ್ದೋದಾಗ ಮುಗ್ದೋದಾಗ ಒಂದು ಮೂರು ಮೂರು ಕಡ್ಡಿ ತೊಗೊಂಬಂದು ತೊಳೆದು ಒಣಗಿಸಿ ಈ ಥರ ಬಾಕ್ಸ್ಗೆ ಹಾಕಿ ಇಟ್ಕೊತೀನಿ. ಹ್ಞೂ ಡಿನ್ನರ್ ನಾವು ದೋಸೆ ಪುಟ್ಟ. ಇದು ಹೊಸ ಟವ ತೊಗೊಂಡಿರೋದು ನಾನು. ದೋಸೆಗೆ ಒಂದು ಸಪ್ರೇಟು ಮತ್ತು ಚಪಾತಿಗೆ ಒಂದು ಸಪ್ರೇಟು ಟವ ಇಟ್ಟಿದ್ದೀನಿ. ಇದು ದೋಸೆಗೆ ಅಂತ ತೊಗೊಂಡಿರುವಂಥ ತವ. ಆದರೂ ಇದು ಸ್ವಲ್ಪ ಕಷ್ಟ ಆಯಿತು ನೋಡಿ ಬರೋದು. ಇಡ್ಲಿ ಬ್ಯಾಟರ್ ಆಗಿರೋದ್ರಿಂದ, ಇಡ್ಲಿ ಹಿಟ್ಟಾಗಿರೋ ದೋಸೆ ಹಿಟ್ಟೇ ಆಗಿದ್ದರೆ ಈಸಿಯಾಗಿ ಬರ್ತಾಯಿತ್ತು. ಹಾಂ, ಸೆಕೆಂಡ್ ಟೈಮ್ ಪರವಾಗಿಲ್ಲ, ಚೆನ್ನಾಗಿ ಬರ್ತಾಯಿದೆ. ಫಸ್ಟ್ ಟೈಮು ಫುಲ್ಲು ಹೆಂಚು ಕಾದ್ಬಿಟ್ಟಿತ್ತು, ಸೊ ಹಾಗಾಗಿ ಸ್ಪ್ರೆಡ್ ಆಗೋದು ಕಷ್ಟ ಆಯಿತು. ಇದು ಚೆನ್ನಾಗಿ ಬರ್ತಾಯಿದೆ ನೋಡಿ. ನಮ್ಮ ಮನೆಯಲ್ಲಿ ದೋಸೆ ಎಲ್ಲರಿಗೂ ಸ್ವಲ್ಪ ತೆಳ್ಳಗಿರಬೇಕು, ತುಂಬ ದೊಡ್ಡದ ದಪ್ಪ ಇದ್ದರೆ ತಿಕ್ಕಾಗಿದ್ದರೆ ಯಾರಿಗೂ ಇಷ್ಟ ಆಗೋದಿಲ್ಲ. ಫಸ್ಟ್ ಟೈಮ್ ನಾನು ಈ ತವಾದಲ್ಲಿ ಹಾಕ್ತಾ ಇರೋದು, ನೋಡೋಣ ಅಂತ. ನೋಡಿ ಚೆನ್ನಾಗಿ ಬಂದಿದೆ ಅಲ್ವಾ ತೂತು ತೂತಾಗಿ. ರಾತ್ರಿಗೆ ನಾನು ಇದು ಮಾಡ್ತಾ ಇರೋದು, ರಾತ್ರಿದು ಏನು ಇದು ಡಿನ್ನರು. ನಮ್ಮನೆಯಲ್ಲಿ ರಾತ್ರಿ ಹೊತ್ತು ಯಾರೂ ರೈಸು ಸಾಂಬಾರೆಲ್ಲ ತಿನ್ನೋದೇ ಇಲ್ಲ, ಇಲ್ಲೂ ಅಷ್ಟೇ ಅಲ್ಲೂ ಅಷ್ಟೇ. ರಾತ್ರಿ ಹೊತ್ತು ಚಪಾತಿ, ದೋಸೆ, ಉಪ್ಪಿಟ್ಟು ಈ ಥರ ತಿಂಡಿಗಳೇ ಮಾಡಬೇಕು. ಸೊ ಹಾಗಾಗಿ ಇದು ದೋಸೆ ಹಾಕ್ತಾಯಿದ್ದೀನಿ, ದೋಸೆ ಹಾಕ್ತಾಯಿದ್ದೀನಿ. ಅನ್ನ ಎಲ್ಲೋ ಫುಲ್ ಮಧ್ಯಾಹ್ನ ಖಾಲಿಯಾಗಿದೆ. ಇದ್ಕದ ಬೇಳೆ ಸಾರು ಬೆಳಗ್ಗೆ ಇಡ್ಲಿಗೆ ಮಾಡಿದ್ದು ಚೆನ್ನಾಗಿತ್ತು. ಸೊ ಬೆಳಗ್ಗೆ ಇಡ್ಲಿಗೆ ಎಲ್ಲ ಖಾಲಿ ಆಗೋಯ್ತು. ಮಧ್ಯಾಹ್ನ ಅನ್ನಕ್ಕೆ ರಸಮ್ ಮಾಡ್ಕೊಂಡಿದ್ದೆ, ಇಲ್ಲಿದೆ ನೋಡಿ ರಸಮ್ಮು, ಇಷ್ಟೇ ಇಷ್ಟು ಮಿಕ್ಕಿದೆ. ರಾತ್ರಿ ಯಾರೂ ರೈಸ್ ತಿನ್ನೋದಿಲ್ಲ ಹೇಳಿದ್ನಲ್ಲ, ಇಷ್ಟೇ ಇಷ್ಟು ರಸಮ್ ಮಿಕ್ಕಿದೆ. ಒಂದೇ ಒಂದು ಟೊಮೆಟೊ ಹಾಕ್ಬಿಟ್ಟು ಸ್ವಲ್ಪ ಮಾಡಿದ್ದೆ ಮಧ್ಯಾಹ್ನ ಒನ್ ಟೈಮ್ಗೆ ಆಗುವಷ್ಟು. ರಾತ್ರಿ ದೋಸೆ ಹಾಕ್ಕೊಳ್ಳೋಣ ಅಂತ. ಶುಗರ್ ಇದ್ದವ್ರಿಗೆ ಟೈಮ್ ಟೈಮ್ಗೂ ಕರೆಕ್ಟಾಗಿ ತಿಂಡಿ ತಿನ್ಕೊಂಬಿಡ್ಬೇಕು. ಶುಗ್ ಶುಗರ್ ಇದ್ದವ್ರಿಗೆ ಅಷ್ಟೇ ಅಲ್ಲ, ನಾವು ಕೂಡ ರಾತ್ರಿ ಹೊತ್ತು ಬೇಗ ಊಟ ಮಾಡ್ಕೊಂಬಿಡ್ಬೇಕು, seven thirty eight o'clock ಒಳಗಡೆನೆ. ಸೊ ನಾವು ಮಲ್ಕೊಳ್ಳೋಷ್ಟೊತ್ತಿಗೆ ಅರ್ಧ ಮುಕ್ಕಾಲು ಡೈಜೆಸ್ಟ್ ಆಗಿಬಿಟ್ಟಿರ್ಬೇಕಂತೆ ಫುಡ್ಡು ರಾತ್ರಿ ಎಸ್ಪೆಷಲಿ. ಆವಾಗ ಒಳ್ಳೆ ನಿದ್ದೆ ಬರುತ್ತೆ, ನಮ್ಮ ಬಾಡಿ ಎಲ್ಲ ಆರ್ಗನ್ಸು ರೆಸ್ಟ್ ಮಾಡುತ್ತೆ. ಒಳ್ಳೆ ಕಲರು ಬಂದಿದೆ ದೋಸೆ. ಫಸ್ಟ್ ಒಂದು ಸ್ವಲ್ಪ ಕಷ್ಟ ಆಯಿತು, ಈಗ ಎರಡನೇದು ನೋಡಿ ಚೆನ್ನಾಗಿ ಬಂದಿದೆ. ತುಪ್ಪ ಸವರಿ ಕೊಟ್ಬಿಟ್ಟು ಬರ್ತೀನಿ.
ಮಾಡ್ತಾಯಿದ್ದೀರಾ?
ಹ್ಞೂ
ಹಿಡ್ಕೋಬೇಕಾ? ಕಾಣಿಸ್ತಿದೆ.
ಬೇಡ ಸ್ಟ್ಯಾಂಡ್ ಹಾಕಿದ್ದೀನಿ, ಕಾಣಿಸ್ತಾ ಆಯ್ತಾ?
ಹಾಂ, ಕ್ಲಿಯರಾಗಿ ಕಾಣಿಸ್ತೈತೆ.
ಒಂದೊಂದು ಸತಿ ಪೊಸಿಷನ್ ಚೇಂಜ್ ಮಾಡಬೇಕಲ್ಲ, ಆವಾಗ ಅಲ್ಲಿ ನಮ್ಮಮ್ಮ ಮಾಡ್ತಾರೆ, ನಾನು ವೀಡಿಯೋ ಮಾಡ್ತೀನಿ.
ಹಾಂ ಹಾಂ.
ಫ್ರೆಂಡ್ಸ್, ಇದು ಇವತ್ತಿಂದು. ಇಷ್ಟೋ ತನಕ ನೀವು ನೋಡಿದ್ದು ನಿನ್ನೆದು ವೀಡಿಯೋ, ಇವತ್ತಿಂದ ವೀಡಿಯೋ ಇದು. ನೆಕ್ಸ್ಟ್ ಡೇ ಮಧ್ಯಾಹ್ನ ಲಂಚ್ ಪ್ರಿಪೇರ್ ಮಾಡ್ಕೊತಾ ಇರೋದಿದು. ಇಲ್ಲಿ ನನ್ನ ಪಕ್ಕ ಪಿಂಕ್ ಕಲರ್ ಡ್ರೆಸ್ಸಲ್ಲಿರೋರು ನಮ್ಮ ಅತ್ತೆ ನೋಡ್ಕೊಳ್ಳೋಕ್ಕೆ ಬಂದಿರುವಂಥ ಹೆಲ್ಪರು. ಅವರು ನನಗೆ ಕಿಚನ್ನಲ್ಲೂ ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ನಾನಿವತ್ತು ಅವರೆಕಾಯಿ ಸಾರು ಮಾಡ್ತಾಯಿದ್ದೀನಿ. ಊರಲ್ಲಿದ್ದರೆ ಹೀಗೇ ಅವರೆಕಾಯಿ ಸೀಸನ್ ಮುಗಿಯೋ ತನಕ ಡೈಲಿ ಅವರೆಕಾಯಿದೇ ನಾವು ಮಾಡೋದು. ಸಾಂಬಾರು ಇರ್ಬೋದು, ತಿಂಡಿಗೆ ಎಲ್ಲದಕ್ಕೂ. ಇದಕ್ಕೆ ಮಸಾಲ ಆಡಿಸ್ಕೊಳ್ಳೋಕ್ಕೆ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ತಿಂಡಿಗೇ ಇವತ್ತು ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ದೆ, ಅದರದ್ದೇನು ನಾನು ವೀಡಿಯೋ ಮಾಡಿಲ್ಲ. ನಮ್ಮ ಅತ್ತೆ ನೋಡ್ಕೊಳ್ಳೋಕ್ಕೆ ಒಬ್ಬರು ಹೆಲ್ಪರ್ ಬರ್ತಾರೆ ಅಂತ ಹೇಳಿದ್ನಲ್ಲ, ಅವರು ಬೆಳಗ್ಗೆನೇ ಬಂದು ನಮ್ಮ ಅತ್ತೆಗೆ ಸ್ನಾನ ಮಾಡಿಸಿ ಅವ್ರ ಕೆಲಸ ಎಲ್ಲ ಮುಗಿಸಿ ಈಗ ಕಿಚನ್ನಿಗೆ ಬಂದಿದ್ದಾರೆ ನನಗೆ ಹೆಲ್ಪ್ ಮಾಡೋಕ್ಕೆ. ಸಣ್ಣ ಪುಟ್ಟ ಹೆಲ್ಪ್ ಮಾಡಿಸ್ಕೊತೀನಿ, ತರಕಾರಿ ಹೆಚ್ಚಿಕೊಡೋದು ಮತ್ತು ತೆಂಗಿನಕಾಯಿ ತುರ್ಕೊಡೋದು ಎಲ್ಲ ಮಾಡ್ತಾರೆ. ನೋಡಿ, ಇದು ತೆಂಗಿನಕಾಯಿ ಮತ್ತು ಅರಿಶಿನ ಜೀರಿಗೆ ಎಲ್ಲ ಗ್ರೈಂಡ್ ಮಾಡಿರೋದು. ಇವಾಗ ಇದನ್ನು ಸೇರಿಸ್ಬಿಟ್ಟು ಹುಣಸೆಹಣ್ಣು ರಸ ಹಾಕ್ಬಿಡೋಣ, ಸಾಂಬಾರಿಗೆ ರೆಡಿ ಆಗುತ್ತೆ. ಸ್ವಲ್ಪ ಹುಣಸೆಹಣ್ಣು ರಸ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್ ನೋಡಿ, ಅವರೆಕಾಯಿ ಸಾಂಬಾರು ರೆಡಿ ಆಯಿತು. ಈ ಕಡೆ ರೈಸ್ ಕುಕ್ಕರಲ್ಲಿ ಅನ್ನಕ್ಕೆ ಇಟ್ಬಿಡಬೇಕು. ಕೆಲಸದವಳು ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ತೊಳಿತಾ ಇದ್ದಾಳೆ, ಬಟ್ಟೆ ಒಗಿತಾ ಇದ್ದಾಳೆ. ಈಗ ಟೈಮು ಹನ್ನೆರಡು ಗಂಟೆ ಮಧ್ಯಾಹ್ನ. ಬೆಳಗ್ಗೆ ಟಿಫನ್ ಎಲ್ಲ ಆಯಿತು, ಮತ್ತು ಅಡುಗೆ ಕೆಲಸನೂ ಆಯಿತು, ಅನ್ನ ಮತ್ತು ಅವರೆಕಾಯಿ ಸಾಂಬಾರು. ಸೊ ಇವಾಗ ಟೀ ಮಾಡ್ಕೊತಾ ಇದ್ದೀನಿ. ಹನ್ನೆರಡು ಗಂಟೆಗೆ ಡೈಲಿ ಟೀ ಕುಡಿಯೋದು ಅಭ್ಯಾಸ. ಹನ್ನೆರಡು ಗಂಟೆಗೆ ಬೆಳಗ್ಗೆ ಟೀ ಕುಡಿಯೋದು ಎಷ್ಟು ಅಡಿಕ್ಟ್ ಆಗಿಬಿಟ್ಟಿದೆ ಅಂದರೆ ಮಧ್ಯಾಹ್ನ ಅದು ಆ ಟೈಮ್ಗೆ ಜ್ಯೂಸು ಏನು ಕುಡಿದ್ರೂ ಅಷ್ಟು ಸಮಾಧಾನ ಆಗಲ್ಲ. ಟೀ ಕುಡಿದ್ರೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಏನೋ ಒಂಥರ ಬಾಡಿಗೆ ಮೈಂಡ್ಗೆ ರಿಲ್ಯಾಕ್ಸ್ ಆಗುತ್ತೆ. ಇವತ್ತು ಫ್ರೆಂಡ್ಸ್ ನೋಡಿ, ಬೆಳಗ್ಗೆಯಿಂದನೂ ಮೋಡ ಇತ್ತು. ಇವಾಗ ಸುಮಾರು ಬೆಳಗ್ಗೆ ಒಂದು ಹನ್ನೊಂದು ಗಂಟೆ ಆಗಿದೆ. ಫುಲ್ಲು ಸೈಕ್ಲೋನ್ ಥರನೇ ಸಣ್ಣಗೆ ಮಳೆ ಬ ಡ್ರಿಸಲ್ ಆಗ್ತಾ ಇದೆ, ಬರ್ತಾ ಇದೆ. ಕೋಲ್ಡ್ ವೆದರ್ ಇದೆ. ಈ ಸತಿ ಸಮ್ಮರ್ನಲ್ಲಿ ಎಷ್ಟು ಬಿಸಿಲು ಜಾಸ್ತಿ ಇತ್ತು, ವಿಂಟರಲ್ಲೂ ಅಷ್ಟೇ ಕೋಲ್ಡ್ ಆಗಿತ್ತು. ವಿಂಟರ್ ಕೂಡ ತುಂಬ ಎಕ್ಸ್ಟ್ರೀಮ್ ಆಗಿತ್ತು ಈ ಸತಿ, ಚೆನ್ನಾಗಿತ್ತು. ನೋಡಿ, ಇಲ್ಲೆಲ್ಲ ಮಳೆ ಬರ್ತಾ ಇದೆ, ಚೆನ್ನಾಗಿದೆ ವೆದರ್ ಇವತ್ತು. ಬೆಳಗ್ಗೆ ಬೆಳಗ್ಗೆನೇ ಬಿಸಿಲೇ ಇಲ್ಲ, ಸೈಕ್ಲೋನ್ ಥರ ಮಳೆ ಬರ್ತಾ ಇದೆ ಸಣ್ಣಕ್ಕೆ. ಇದನ್ನು ಎಷ್ಟು ದಿವಸ ಈ ಥರನೇ ಕಂಟಿನ್ಯೂ ಆಗುತ್ತೋ ನೋಡಬೇಕು.
ಇದನ್ನ ಹೇಳಿದ್ನಲ್ಲ ಅವತ್ತೇನೆ, ಹೈವೇ ರೋಡು ಇಲ್ಲಿ ಊರಲ್ಲಿ ನಮ್ಮ ಮನೆ ಅಂತ. ಇಲ್ಲಿ ಬಾಲ್ಕನಿಲಿ ಕುತ್ಕೊಂಡು ಡೈಲಿ ಹನ್ನೊಂದು ಗಂಟೆನಲ್ಲಿ ಕೆಲಸ ಎಲ್ಲ ಮುಗಿದ್ಮೇಲೆ ಟ್ವೆಲ್ ಓ ಕ್ಲಾಕ್ ಅಷ್ಟೊತ್ತಿಗೆ ಇಲ್ಲಿ ಟೀ ಕುಡ್ಕೊಂಡು ಕೂತಿರ್ತೀನಿ. ಹೋಗೋ ಬರೋ ವೆಹಿಕಲ್ಸ್ ಎಲ್ಲ ನೋಡಿಕೊಂಡು. ಬನ್ನಿ ಇವಾಗ ಟೀ ಕುಡಿಯೋಣ. ರೋಡಲ್ಲಿ ನಾನೇ ಲೈವ್ ಆಕ್ಸಿಡೆಂಟ್ಸ್ಗಳನ್ನ ಇಲ್ಲೇ ಬಾಲ್ಕನಿನಲ್ಲಿ ಕುತ್ಕೊಂಡು ಚೇರ್ ಮೇಲೆ ಲೈವ್ ಆಕ್ಸಿಡೆಂಟ್ಸ್ಗಳು ಎಷ್ಟು ನೋಡ್ಬಿಟ್ಟಿದ್ದೀನೋ ಲೆಕ್ಕನೇ ಇಲ್ಲ. ಮಳೆ ಬರ್ತಾ ಇದೆ, ಆದರೂ ನಿಮಗೆ ಈ ರೋಸ್ ತೋರ್ಸೋಣ ಅಂತ ಬಂದೆ ವೀಡಿಯೋ ಮಾಡೋಕ್ಕೆ. ನೋಡಿ, ಇದೊಂದು ರೋಸ್ ಬಿಟ್ಟಿದೆ, ಎಷ್ಟೊಂದು ರೋಸ್ ಬಿಟ್ಟಿದೆ ಇವತ್ತು. ಇಲ್ಲೊಂದು ಬಿಟ್ಟಿದೆ ರೋಸು, ಆಮೇಲೆ ಇಲ್ಲೊಂದು ಬಿಟ್ಟಿದೆ. ಬರ್ತಾನೇ ಇದೆ ಮಳೆ ಸಿಕ್ಕಾಪಟ್ಟೆ. ನೋಡಿ ಎಷ್ಟು ಬಿಟ್ಟಿದೆ, ಒನ್ ಟೂ ತ್ರೀ ಫೋರ್ ನಾಲ್ಕು ಐದು ಬಿಟ್ಟಿದೆ. ಇಲ್ಲೊಂದು ರೋಸ್ ಇದೆ, ಇದೊಂದು ದೊಡ್ಡದಾಗಿ ಬಿಟ್ಟಿದೆ ನೋಡಿ, ಇದೊಂದು ಫುಲ್ ಅರಳಿದೆ.